ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಟೊಮೆಟೊ ರಸ ಬೆಂಡೆಕಾಯಿ ಪಲ್ಯ ಮಾಡೋಣ ಬನ್ನಿ. ಮೊದಲಿಗೆ ನೋಡಿರಿ, 6ರಿಂದ 7 ಟೊಮೆಟೊ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಜೀರಿಗೆ, ಕಾಳು ಮೆಣಸು, ಚೂರು ಮೆಂತ್ಯ ಹುರ್ಕೊಳ್ಳೋಣ. ನೋಡಿ, ಇದು ಒಂದು 10 ನಿಮಿಷ ಬೇಯ್ತಿದ್ದು ಚಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ, ಆರಲಿ ಸ್ವಲ್ಪ. ಇದನ್ನು ಹುರ್ಕೊಳ್ಳೋಣ. ಜೀರಿಗೆ, ಕಾಳು ಮೆಣಸು, ಒಂಚೂರು ಒಂದು 10 ಕಾಳು ಮೆಂತ್ಯ. ಟೊಮೆಟೊ ರಸಕ್ಕೆ 10 ಕಾಳು ಮೆಂತ್ಯ ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಬೆಳ್ಳುಳ್ಳಿ ನೋಡಿ, 2 ಗಡ್ಡೆ ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಜಾರಿಗೆ ಆಗಲೇ. ಕೊತ್ತಂಬರಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ ಎಲ್ಲ ಬೇಕಾಗುತ್ತೆ. ಅರಿಶಿನ, ಸ್ವಲ್ಪ ಧನಿಯಾ ಪೌಡ್ರು ಹಾಕೋಣ, ರಸಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಚ್ಚ ಖಾರದ ಪುಡಿ ನೋಡಿ, ಇದು ಇದು ಹುಣಸೆಹಣ್ಣಿನ ರಸ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ, 2 ಟೇಬಲ್ ಸ್ಪೂನ್. ನೀವು ನೋಡ್ತಾ ಇರ್ಬೋದು, ಸಾಸಿವೆ ಸಿಡಿತಾ ಇದೆ ಇಲ್ಲಿ. ಈಗ ರುಬ್ಬಿಟ್ಕೊಂಡಿರೋ ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು, ಮೆಂತ್ಯ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ರಸ. ತುಂಬ ಅಂದರೆ ತುಂಬ ಈ ಚಳಿಕಾಲಕ್ಕೆ ಗಂಟ್ಲು ಕಟ್ಟಿದಾಗ, ಗಂಟ್ಲು ಏನಾದರೂ ಇದಾದಾಗ ಈ ಥರ ಮೆಣಸಿನ ರಸ ಮಾಡ್ಕೊಳ್ಳಿ. ಟೊಮೆಟೊ ಬೇಯಿಸ್ಕೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಇದನ್ನು. ನೋಡಿ, ಇವಾಗ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನು. ಇದೊಂದು 5 ನಿಮಿಷ ಫ್ರೈ ಮಾಡಿಕೊಂಡು ಅರಿಶಿನ ಹಾಕ್ಕೊಳ್ಳೋಣ. ಇಲ್ಲಿ ಹಿಂಗೆ ಹಾಕಿರೋದು ಬಂದಿಲ್ಲ ಫ್ರೆಂಡ್ಸ್, ವೀಡಿಯೋದಲ್ಲಿ ಸ್ಕಿಡ್ ಆಗಿದೆ. ಚೆನ್ನಾಗೀಗ ಫ್ರೈ ಮಾಡಿಕೊಂಡು ಹುರ್ಕೊಳ್ಳೋಣ. ನೋಡಿ, ಈಗ ಹುಣ್ಸೆಹಣ್ಣು ರಸ ನಾನು ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡೆ. ಹುಣ್ಸೆಹಣ್ಣು ರಸನೂ ಹಾಕ್ಕೋಬೇಕಾಗುತ್ತೆ. ಸ್ವಲ್ಪ ಈಗ ನೀರು ಹಾಕ್ಕೊಳ್ಳೋಣ. ಈ ಟೊಮೆಟೊ ಬೇಯಿಸ್ಕೊಂಡಿದ್ದು ನೀರೇ ಇದು. ಈ ಟೊಮೆಟೊ ಚಿಪ್ಪೆ ಎಲ್ಲ ತೆಗೆದುಬಿಡ್ತೀನಿ ನಾನೀಗ. ತಕ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಬರೋಣ. ಸುಮ್ಮನೆ ಒಂದು ಪಲ್ಸ್ ಮೋಡಲ್ಲಿ 5 ನಿಮಿಷ ಹಾಕಿದ್ರೆ ಗ್ರೈಂಡ್ ಆಗಿಬಿಡುತ್ತೆ. ನೋಡಿ, ಈ ಥರ ಟೊಮೆಟೊ ರಸ, ಬಿಸಿ ಬಿಸಿ ಟೊಮೆಟೊ ರಸ ತುಂಬ ರುಚಿಕರವಾಗಿತ್ತು ಫ್ರೆಂಡ್ಸ್ ಇದು. ನಾನು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು ಹಾಕ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ರುಚಿಕರವಾಗಿ. ನೀವು ಒಮ್ಮೆ ಟ್ರೈ ಮಾಡಿ. ಇದ್ರ ಜೊತೆಗೆ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ ನೆಂಚ್ಕೊಳ್ಳೋಕ್ಕೆ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೊತ್ತಂಬರಿ ಹಾಕಿ ಕುದಿಯೋಕ್ಕೆ ಬಿಟ್ಬಿಡೋಣ. ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಗತ್ಯ ಇದೆ ಫ್ರೆಂಡ್ಸ್. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ, ಯಾವ ಥರ ವೀಡಿಯೋ ಬೇಕು ಅಂತೀರೋ ಆ ಥರ ನಾವು ವೀಡಿಯೋ ಮಾಡ್ತೀವಿ. ನೀವೆಲ್ಲ ತುಂಬ ಸಪೋರ್ಟ್ ಮಾಡೋದಕ್ಕೆ ನಮಗೆ ಮಾಡೋಕ್ಕೂ ಒಂದು ತುಂಬ ಇಷ್ಟ ಆಗುತ್ತೆ ಅಡುಗೆ ಮಾಡೋಕ್ಕೆ. ನೋಡಿ, ಬೆಂಡೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಬೆಳ್ಳುಳ್ಳಿ, ಇದು 3 ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಒಂದು ಪಾತ್ರೆಗೆ ಈಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಬಿಸಿ ಆಗಲಿ. ಈ ಬೆಂಡೆಕಾಯಿ ಈ ಥರ ಪಲ್ಯ ನಾವು ಫ್ರೈ ಮಾಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ಅನ್ನನೂ ಕಲ್ಸ್ಕೊಂಡು ತಿನ್ಬೋದು. ಜೀರಿಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಾನು ಅಷ್ಟೇ. ಜೀರಿಗೆ, ಸಾಸಿವೆ ಏನು ಬೇಡ ಇದಕ್ಕೆ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಇದು 3ರಿಂದ 4 ಎಸಲು ಅಷ್ಟೇ. ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ರುಚಿಗೆ, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದೊಂದು 15 ನಿಮಿಷ ಆಗುತ್ತೆ ಫ್ರೈ ಆಗೋಕ್ಕೆ. ಬೆಂಡೆಕಾಯಿ ಚಿಕ್ಕ ಮಕ್ಳಿಗೆಲ್ಲ ತುಂಬ ಒಳ್ಳೆಯದು, ದೊಡ್ಡ ಮಕ್ಳಿಗೂ ಒಳ್ಳೆಯದು. ಈ ಥರ ರಸದ ಜೊತೆ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ರುಚಿಕರವಾಗಿತ್ತಿದು. ಒಮ್ಮೆ ಟ್ರೈ ಮಾಡಿ ಇದನ್ನು. ನೋಡಿ, ಅರಿಶಿನ ಹಾಕ್ಕೊಂಡೆ ನಾನು ಎಷ್ಟು ಬೇಕೋ ಅಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಆಗೋಕ್ಕೆ ಬಿಟ್ಬಿಡೋಣ ಸ್ಲಿಮ್ಮಲ್ಲಿ. ಇದನ್ನು 15 ನಿಮಿಷ ಫ್ರೈ ಆಗಬೇಕು ಫ್ರೆಂಡ್ಸ್ ಇದು. ನೋಡಿ, ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದು ಈ ಥರ ಪಲ್ಯ ಮಾಡ್ಕೊಳೋದ್ರಿಂದ ಎಲ್ಲ ಸಾಂಬಾರಿಗೂ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಈ ಟೊಮೆಟೊ ರಸಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಒಂದು ಹಪ್ಪಳ ಇದ್ಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಜೀರಾ ಪೌಡರು, ಧನಿಯಾ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಬಿಡೋಣ ಅಷ್ಟೇ. ಇದಕ್ಕೆ ಇನ್ನೇನು ಹಾಕೋದು ಬೇಡ, ಈರುಳ್ಳಿ ಟೊಮೆಟೊ ಏನೂ ಬೇಡ ಫ್ರೆಂಡ್ಸ್, ಅಷ್ಟೇ ರುಚಿಕರವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಇದನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.